ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. Welcome back to my channel friends.
ಏನು ಕಾಣಿಸಲ್ಲ.
Please support ಮಾಡಿ, ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನೋಡಿ, ಇದು ನಮ್ಮ ಮನೆಯವರು ಬೆಳಗ್ಗೆ ಬೇಗ ಸ್ವಲ್ಪ ಲೇಟಾಗಿ ಎದ್ದಿದ್ವಿ. ಇದು ಮಂಡೇ ಲಾಗ್ ಆಗಿರುತ್ತೆ. ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ಆಚೆ ಹೋಗ್ಬಿಟ್ಟು ಬರಬೇಕಿತ್ತು. ಅವ್ರ ಫ್ರೆಂಡು ಹೊಲಕ್ಕೆ ಹೋಗ್ಬಿಟ್ಟು ಬರೋಣ ಅಂತ, ನಮ್ಮ ಮನೆಯವ್ರಿಗೆ ಅವತ್ತು ರಜಾ ಇತ್ತು.
ಹ್ಞೂ.
ಹಾಗಾಗಿ ಹೋಗ್ಬಿಟ್ಟು ಬರೋಣ ಹೊಲಕ್ಕೆಲ್ಲ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಟಿಫನ್ ಏನು ಮಾಡೋದು ಬೇಡ, ಆಚೆನೇ ಕೊಡಿಸ್ತೀನಿ ಬಾ ಅಂತ ಹೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಆಚೆನೇ ಟಿಫನ್ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ 9 ಗಂಟೆಗೆ ಹೊರಟ್ವಿ.
ಕುಂತ್ಕೋ ಬಾ. ಕುಂತ್ಕೊ ನಡಿ, ನಾಷ್ಟ ಮಾಡೋದು ಬಿಟ್ಬಿಟ್ಟು ಇವೆಲ್ಲ ಮಾಡ್ಕೊಂಡ್ರೆ.
ಅಲ್ಲಿ ಇದು ಸಾರಿ ಕುಣಿಗಲ್ ರೋಡಲ್ಲಿ ಕೃಷ್ಣಕೇಶವ ಅಂತ ಹೋಟೆಲ್ ಓಪನ್ ಆಗಿದೆ. ಅದು ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ಅದಕ್ಕೆ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ, ಒಂದ್ಸರಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿ, ಅದು ಒಳಗಡೆ ಎಲ್ಲ ತುಂಬ ದೊಡ್ಡ ಹೋಟೆಲ್ಲೇ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೋಟೆಲೆಲ್ಲ.
ಏನ್ ಬೇಕು ಹೇಳ್ಬೇಕಾ?
ಹಾಗಾಗಿ ನೋಡೋಣ ಏನು ಚೆನ್ನಾಗಿರುತ್ತೆ ಅಂತ ನಮ್ಮ ಮನೆಯವ್ರು ಏನು ಬೇಕು ನೋಡು ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಇವಾಗ ನೋಡ್ತಾ ಇದ್ದೀನಿ ಏನು ಬೇಕಂತ. ಮೆನು ತೊಗೊಂಡು ನೋಡ್ತಾ ಇದ್ದೆ. ನಮ್ಮ ಮನೆಯವರು ಬಿಸಿಬೇಳೆಭಾತ್ ತೊಗೋತೀನಿ ನಾನು ಅಂದರು. ನಾನು ಮಸಾಲೆ ದೋಸೆ ಸಾಕು ನನಗೆ ಅಂತ ಹೇಳಿದೆ.
ಏನ?
ಬೆಳಗ್ಗೆ ಬೆಳಗ್ಗೆ ಇನ್ನೇನು ತಿನ್ನೋದೇ ಬೇಡ, ಸಾಕು, ಸುಮ್ಮನೆ ಸಿಂಪಲಾಗೆ ತಿನ್ಕೊಳ್ಳೋಣ ಅಂತ. ಅದಕ್ಕೆ ಅವರು ಬಿಸಿಬೇಳೆಭಾತ್ ತೊಗೊಂಡ್ರು, ನಾನು ಮಸಾಲೆ ದೋಸೆ ತೊಗೊಂಡೆ ಫ್ರೆಂಡ್ಸ್. ಮಸಾಲೆ ದೋಸೆ ಮತ್ತು ಅವೆರಡು ತಿಂದ್ಬಿಟ್ಟು, ಸಾರಿ, ಅದು ಪೀಸ್ ತಕ್ಕೊಳ್ಳೋಕ್ಕಾಗಿಲ್ಲ ಅಂತ ತೊಗೊಂಡಿದ್ದೀನಿ, ಬಟ್ ಎಲ್ಲ ಮಧ್ಯದಲ್ಲಿ ಮಿಸ್ ಆಗಿದೆ ಅನಿಸುತ್ತೆ. ಆಮೇಲೆ ಅಲ್ಲಿಂದ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಇಬ್ಬರೂ ನೋಡಿ ಅಲ್ಲಿ ಸ್ವಲ್ಪ ಹೂವುಗಳೆಲ್ಲ ತುಂಬ ಚೆನ್ನಾಗಿ ಹಾಕಿದ್ರು. ಗಾರ್ಡನ್ ಥರ ಸಖತ್ತಾಗಿ ಮಾಡಿದ್ದಾರೆ ಹೋಟೆಲಲ್ಲಿ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಫ್ಲವರ್ ಇದು ಅಂತ, ಪಿಂಕ್ ಕಲರು, ಡಾರ್ಕ್ ಪಿಂಕು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ಲವರ್ ಮಾತ್ರ. ಇದು ನೋಡಿ ಶೋ ಫ್ಲವರು ಏನು ಚೆನ್ನಾಗಿದೆ ಅಂತ, ಸೂಪರಾಗಿದೆ. ಹೂವು ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ರು. ಹಾಗಾಗಿ ಅದು ನೋಡಿದೆ ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ನಿಮಗೂ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ ನೋಡಿ ಹೂವು ಎಲ್ಲ ತೋರಿಸ್ತಾ ಇದ್ದೀನಿ. ಈ ಥರದ್ದು ಹೂವು ತುಂಬ ಹಾಕಿದ್ದಾರೆ ನೋಡಿ. ಆ ಕಡೆ ಎಲ್ಲ ಇನ್ನೂ ತುಂಬ ಸುಮಾರಿತ್ತು, ಬಟ್ ಎಲ್ಲನೂ ತೊಗೊಳಕ್ಕಾಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಂಗೆ ಈ ಥರ ಹೂವು ಅಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ನೋಡಿ, ಇದು ಬ್ಲೂ ಯೆಲ್ಲೋ ಬ್ಲೂ ಕಲರ್ದು ಸುಮ್ಮನೆ ಇದು ಇರುತ್ತಲ್ಲ, ಅದು ಕಪ್ಸಿದ್ದಾರೆ ಇದಕ್ಕೆ. ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ ಹೂವು. ಇನ್ನೂ ದೊಡ್ಡ ತುಂಬ ಚೆನ್ನಾಗಿದೆ, ಡಾರ್ಕ್ ಕಲರಾಗಿ ಕೆಲವೊಂದು ಈ ಥರ ಇದೆ ಸ್ವಲ್ಪ ಸ್ವಲ್ಪ. ನಾವು ಅಲ್ಲೆಲ್ಲ ಹೋಟೆಲಲ್ಲಿ ಟಿಫನ್ ಎಲ್ಲ ಮಾಡಿಕೊಂಡು ನಂತರ ಇನ್ನು ರಜೆ ಇತ್ತಲ್ವ, ಹಾಗಾಗಿ ಏನಾದ್ರು ಓಡಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ.
ಇದೇನೇ ಕೆರೆ ನೀರೇ ಇದೆಲ್ಲ.
ಅಲ್ಲಿಂದ ತಿಪ್ಗೊಂಡನಹಳ್ಳಿ ಕೆರೆ ನೋಡೋಣ ಅಂತ ಹೋದ್ವಿ. ಬಟ್ ಅದು ನಮಗೆ ತಿಪ್ಗೊಂಡನಹಳ್ಳಿ ಕೆರೆ ಅಂತ ಗೊತ್ತಿಲ್ಲ, ನಾವು ಮಂಚನಬೆಲೆ ಡ್ಯಾಮ್ ಅಂದ್ಕೊಂಡಿದ್ವಿ. ಮಂಚನಬೆಲೆ ಡ್ಯಾಮ್ ಹಿಂದೆ ಹಿಂದೆ ಇರುತ್ತಲ್ಲ ನೀರು, ಬ್ಯಾಕ್ ವಾಟರ್ ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ನಮಗೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಅದು
ಗಾಡಿನೇ ಆಫ್ ಮಾಡಿದ್ದೀನಿ, ಏನು ಮಾತಾಡ್ತೀನಿ?
ಆಫ್ ಮಾಡಿದ್ಯಾ?
ತಿಪ್ಗೊಂಡನಹಳ್ಳಿ ಕೆರೆ ಅಂತ.
ಇದೆ ಬಾ, ಎಲ್ಲಾನು ಕೊಡ್ತಿದ್ ಗಾಡಿ.
ನಾವು ಅಲ್ಲಿ ಹೊಲ್ದ ಹತ್ರ ಹೋಗ್ತಾ ಇದ್ವು, ಅವಾಗ ನೋಡಿದ್ವಿ ಇದೇನು ಇಷ್ಟು ದೊಡ್ಡ ಕೆರೆ ಇದೆಯಲ್ವ ಇಲ್ಲಿ, ಆ ಕಡೆ ಈ ಕಡೆ ನಾವು ಬಂದೇ ಇರಲಿಲ್ಲ ಒಂದ್ಸರಿನೂ.
ಅಣ್ಣ, ಮಂಚಿನ ಬೆಲೆ ಡ್ಯಾಮ ಇದು. ಅಣ್ಣ, ತಿಪ್ಪನಹಳ್ಳಿ, ತಿಪ್ಪನಹಳ್ಳಿ.
ಹಾಗಾಗಿ ನೋಡೋಣ ಇರು ಅಂತ ಹೇಳ್ಬಿಟ್ಟು ಕೆರೆ ಹತ್ರ ಹೋದ್ವಿ. ಹೋಗಿ ನಮ್ಮ ಮನೆಯವರು ಅಲ್ಲಿ ಯಾರೋ ಇದ್ದರು, ಅಂದರೆ ಮೀನು ಹಿಡಿತಾರಲ್ಲ ಅವರು, ಅವ್ರನ್ನ ಕೇಳ್ತಾಯಿದ್ರು ನಮ್ಮ ಮನೆಯವರು ಇದು ಯಾವ ಕೆರೆ ಅಂತ.
ಅದು ಬಿಡ್ಸೈತಲ್ಲ, ಅದು ಮಾಗಡಿ ರೋಡ್ದ.
ಅದಕ್ಕೆ ಅವ್ರು ಹೇಳ್ತಾಯಿದ್ರು ತಿಪ್ಗೊಂಡನಹಳ್ಳಿ ಕೆರೆ ಇದು ಅಂತ.
ಹಾಂ
ನೋಡಿ ಫ್ರೆಂಡ್ಸ್, ಬೆಂಗಳೂರಿಗೆ ಇದೇ ಕೆರೆಯಿಂದನೇ ಅಂತೆ ನೀರು ಬರೋದು, ಎಲ್ಲ ಕಡೆ ಸಪ್ಲೈ ಆಗೋದು.
ಹಾಂ ಹಾಂ.
ತುಂಬ ದೊಡ್ಡ ಕೆರೆ, ಆ ಕಡೆ ಎಲ್ಲ ತುಂಬಾ ಇದೆ. ನಾವು ಹತ್ರಕ್ಕೆಲ್ಲ ತುಂಬ ಆ ಕಡೆ ಸೈಡ್ ಹೋಗಲಿಲ್ಲ ಫ್ರೆಂಡ್ಸ್, ನಾನು ಸ್ವಲ್ಪ ದೂರದಿಂದನೇ ವಿಡಿಯೋ ಮಾಡ್ಕೊಂಡ್ವಿ.
ನೆಲಮಂಗ್ಲ.
ಯಾಕಂದರೆ ಆಳ ತುಂಬ ಆಳ ಇದೆಯಂತೆ ಸ್ಟಾರ್ಟಿಂಗಲ್ಲೇ. ನೋಡಿ, ಇದಕ್ಕೆ ಇದು ಕಾಣಿಸ್ತಾ ಇದೆಯಲ್ವಾ, ಇದೇ ಸಿಕ್ಕಾಪಟ್ಟೆ ಆಳ ಇದೆಯಂತೆ. ಅದಕ್ಕೆ ನಮ್ಮ ಮನೇಲಿ ಬೈತಾ ಇದ್ದೆ, ಹೋಗ್ಬೇಡ ಹತ್ರಕ್ಕೆ ಬಾ ಹಿಂದಕ್ಕೆ ಅಂತ. ನಮ್ಮ ಮನೆಯವ್ರು ಆದರೂ ಹತ್ರಕ್ಕೆ ಹೋಗಿ ನೋಡ್ಕೊ ಬರ್ತೀನಿ ಇರು ಅಂತ ಹೋಗ್ತಾಯಿದ್ರು. ನೋಡಿ, ಅದು ಅಷ್ಟೇ ಅಷ್ಟಿದೆಯಲ್ಲ, ಅದು ತುಂಬ ಆಳ ಇದೆಯಂತೆ ಕೆರೆ ಮಾತ್ರ. ಅದಕ್ಕೆ ಅವರು ಹೇಳಿದ್ರು ಹತ್ರಕ್ಕೆಲ್ಲ ಹೋಗಬೇಡಿ, ದೂರ ನಿಂತ್ಕೊಂಡೇ ತೊಗೊಳ್ಳಿ ನೀವು ಏನಾದ್ರು ವೀಡಿಯೋ ತೊಗೊಳಂಗಿದ್ರೆ ಅಂದರು.
ಇಟ್ಕೊ ಹಿಂಗೆ.
ಹಾಗಾಗಿ ನೋಡಿ ಸುತ್ತಮುತ್ತ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ನೇಚರ್ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಮೋಸ್ಟ್ಲಿ ಸಾವಂದುರ್ಗ ಬೆಟ್ಟ ಅದೇ ಇರ್ಬೇಕು.
ಅದು ಸಿಕ್ಕಾಪಟ್ಟೆ ಬಿಸಿಲು ಫ್ರೆಂಡ್ಸ್, ನಾವು ಬರುತ್ತೋ ಇಲ್ವೋ ವಿಡಿಯೋ ಅಂತ ಸುಮ್ಮನೆ ಹಂಗೆ ಕವರ್ ಮಾಡ್ಕೊಂಡಿದ್ವಿ.
ಇರ್ಬೇಕೇನಪ್ಪ, ಅದೇ ನಂಗೂ ಗೊತ್ತಾಗ್ತಾ ಇಲ್ಲ. ಹತ್ರಕ್ಕೇನು ಹೋಗೋದು ಬೇಡಲ್ಲಮ್ಮ.
ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು.
ಅಲ್ಲಿವರೆಗೂ ಹೋಗೋಣ ಬಾ, ಏನಾಗಲ್ಲ.
ಬಿಸಿಲು ಬರಲ್ಲ ಸರಿಯಾಗಿ ಇಲ್ಲಿ.
ಎಷ್ಟು ಬಿಸಿಲು ಅಂದರೆ ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಸುತ್ತಮುತ್ತ ಅಂತ, ನಿಜವಾಗ್ಲೂ ತುಂಬ
ಬ್ರೈಟ್ನೆಸ್ ಜಾಸ್ತಿ ಮಾಡು.
ನಾನು ನಿಂದ್ರಲ್ಲಿ ನಂದು ತೆಗಿ, ನಾನು ಹೋಗ್ತಾ ಇರ್ತೀನಿ ಹಿಂಗೆ.
ಚೆನ್ನಾಗಿದೆ ಮಾತ್ರ. ಅದ್ರ ಮೇಲೆ ಒಂದು ಬ್ರಿಡ್ಜ್ ಇದೆಯಂತೆ, ಅದು ಮಾಗಡಿ ರೋಡಿಗೆ
ಏ, ನಂಗೆ ಮೊಬೈಲ್ ಇಟ್ಕೊಂಡಿಲ್ಲ.
ತೆಗಿ, ಪರವಾಗಿಲ್ಲ.
ಹೋಗುತ್ತಂತೆ ಆ ಕಡೆಯಿಂದ ಹೋದರೆ, ಅದು ನಮಗೆ ಗೊತ್ತಿಲ್ಲ. ಅದಕ್ಕೆ ನಮ್ಮ ಮನೆಯವರು ನೋಡೋಣ ಇನ್ನೊಂದ್ಸರಿ ಕರ್ಕೊಂಡು ಹೋಗ್ತೀನಿ ಇರು ಆ
ಬ್ರೈಟ್ನೆಸ್ ಜಾಸ್ತಿ ಮಾಡ್ಕೊ.
ಮಾಡಿದ್ದೀನಿ.
ಸೈಡು ಅಂತ ಹೇಳಿದ್ದಾರೆ. ನೋಡೋಣ ಯಾವಾಗ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ಅವಾಗ ನಾನು ವಿಡಿಯೋ ಮಾಡಿ ಹಾಕ್ತೀನಿ.
ಇದರಲ್ಲಿ ಏನೂ ಕಾಣಲ್ಲಪ್ಪ.
ಆ ಸೈಡೆಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದು ಸಾವಂದುರ್ಗ ಬೆಟ್ಟ ಅಂತ ಏನು ಹೇಳ್ತಾಯಿದ್ರು ನಮ್ಮ ಮನೆಯವರು, ಅದಿನ್ನೂ ನಮಗೂ ಕ್ಲಿಯರಾಗಿ ಗೊತ್ತಿಲ್ಲ. ನೋಡಿ ಅಲ್ಲಿಂದ ಬಂದ್ವಿ, ನಮ್ಮ ಫ್ರೆಂಡ್, ನಮ್ಮ ಯಜಮಾನ್ರ ಫ್ರೆಂಡು ತೋಟಕ್ಕೆ ಬಂದ್ವಿ. ಅವರು ಸೌತೆಕಾಯಿ ಹಾಕಿದ್ರು ಫ್ರೆಂಡ್ಸ್. ನೋಡಿ ಆ ಸೌತೆಕಾಯಿನ ನೋಡ್ತಾ ಇದ್ದೆ ನಾನು. ಅದೊಂದು ಕೆಟ್ಟೋಗಿತ್ತು, ಅದನ್ನು ಕಿತ್ತೆಸ್ದೆ ಚೆನ್ನಾಗಿ, ಮತ್ತೆ ಎಲ್ಲನೂ ಹಾಳಾಗ್ತವೆ ಅಂತ. ನೋಡಿ ಈ ಥರ ಎಲ್ಲ ಓಡಾಡ್ತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ, ತುಂಬ ಖುಷಿಯಾಗುತ್ತೆ. ಅದು ತುಂಬ ಅವಾಗ ತಾನೇ ನೀರು ಬಿಟ್ಟಿದ್ರು, ಸ್ವಲ್ಪ ತ್ಯಾವ ತ್ಯಾವ ಇತ್ತು, ಜಾರ್ತಾ ಇತ್ತು, ಬಟ್ಟು ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ಹಾಗಾಗಿ ಒಂದು ನಾಲ್ಕೈದು ಸೌತೆಕಾಯಿ ಎಳೆವು ಕಿತ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಇನ್ನೂ ಅಷ್ಟೊಂದು ಬಿಟ್ಟಿರಲಿಲ್ಲ ಅದರಲ್ಲಿ, ಅಲ್ಲೊಂದು ಅಲ್ಲೊಂದು ಬಿಟ್ಟಿದ್ದಾವೆ. ಅದನ್ನೇ ನೋಡ್ತಾ ಇದ್ದೆ, ಎಳೆ ಸೌತೆಕಾಯಿ ಒಂದೆರಡು ಕಿತ್ಕೊಳ್ಳೋಣ, ಬೇಸಿಗೆ ಅಲ್ವಾ ಇವಾಗ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಅದನ್ನೇ ಹುಡುಕ್ತಾ ಇದ್ದೆ ಫ್ರೆಂಡ್ಸ್. ನೋಡ್ತಾ ಇದ್ದೀನಿ, ಬಟ್ ಎಲ್ಲೂ ಸಿಗ್ತಾ ಇಲ್ಲ ನನಗಿನ್ನೂ ಎಳೆದು. ಎಲ್ಲ ಕೆಲವೊಂದು ಬಲ್ತು ಬಿಟ್ಟಿದೆ, ಅದು ಹಂಗೆ ಬಿಟ್ಟಿದ್ದಾರೆ ಅವರು, ಯಾಕಂತ ಗೊತ್ತಿಲ್ಲ. ಅದನ್ನೇನು ನಾವು ಕೇಳೋಕ್ಕೆ ಹೋಗಲಿಲ್ಲ. ನೋಡಿ ಈ ಥರ ಎಳೆದಿದೆ, ಇದು ತುಂಬ ಎಳೆದು. ಕೆಲವೊಂದು ಇನ್ನೊಂದು ಸ್ವಲ್ಪ ಬೈದು ನಮ್ಮ ಮನೇಲಿ ಕೊಡಿಲ್ಲ ನಾನು ತಿಂತೀನಿ ಅಂತ ಇಸ್ಕೊತಾ ಇದ್ರು. ಎಷ್ಟು ಚೆನ್ನಾಗಿದೆ ನೋಡಿ ಅದು ಎಳೆ ಸೌತೆಕಾಯಿ. ಅದೇ ಥರದ್ದು ಒಂದು ನಾಲ್ಕೈದು ಕಿತ್ಕೊಂಡೆ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಕಿತ್ಕೊಳ್ಳಿಲ್ಲ, ಯಾಕಂದರೆ ಇನ್ನೂ ಅವಾಗ ತಾನೇ ಬಿಡ್ತಾ ಇದೆ ಪಾಪ. ಹಂಗಾಗಿ ಒಂದು ನಾಲ್ಕೈದು ತಿನ್ನೋಣ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಬಂದ್ವಿ ಅಷ್ಟೇನೆ. ನೋಡಿ ಅಲ್ಲೆಲ್ಲ ಓಡಾಡ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಹೋಗೋಣ ಅಂದರೆ ಫುಲ್ಲು ನೀರು ಬಿಟ್ಬಿಟ್ಟಿದ್ರಾ, ಅದೆಲ್ಲ ಫುಲ್ ತ್ಯಾವಾಗ್ಬಿಟ್ಟಿತ್ತು. ಹಾಗಾಗಿ ಅಲ್ಲಲ್ಲೇ ಓಡಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿತ್ತು ನೋಡೋದಕ್ಕೆಲ್ಲನೂ. ಹಾಗಾಗಿ ಒಂದು ನಾಲ್ಕೈದು ಸೌತೆಕಾಯಿ ಕಿತ್ಕೊಂಡು ಬೆಂಡೆಕಾಯಿ ಗಿಡ ಎಲ್ಲ ಹಾಕಿದ್ರು, ಇನ್ನೂ ಬೆಂಡೆಕಾಯಿ ಎಲ್ಲ ಏನೂ ಬಂದಿತ್ತಿಲ್ಲ, ಅದಕ್ಕೆ ಹಾಗಾಗಿ ನಾನು ಅದನ್ನೇನು ತೋರಿಸಿಲ್ಲ. ಅಲ್ಲಿಂದ ನೋಡಿ ಇವಾಗ ಫುಲ್ ತೋರಿಸ್ತೀನಿ ಅದು ಯಾವ ಥರ ಇದೆ ಅಂತ. ನೋಡಿ ಅಷ್ಟೇ ಒಂದು ನಾಲ್ಕೈದು ಸೌತೆಕಾಯಿ ಕಿತ್ಕೊಂಡು ಬಂದೆ ನಾನು. ನಮ್ಮ ಮನೆಯವರು ಕೊಡಿಲ್ಲ ಒಂದು ತಿನ್ನೋಕ್ಕೆ ಅಂತ ಕೇಳ್ತಾಯಿದ್ರು, ಅದನ್ನು ತಡೀರಿ ಆ ಕಡೆ ಬಂದು ಕೊಡ್ತೀನಿ ಇರಿ ಅಂತ ಹೇಳ್ಬಿಟ್ಟು ಬಂದೆ. ನೋಡಿ ಇದೇ ಸೌತೆಕಾಯಿ ತೋಟ ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನು ಇವಾಗ ತಾನೇ ಬಿಡ್ತಾ ಇದ್ದಾವೆ ಸೌತೆಕಾಯಿ. ಬೇಸಿಗೆಗೆ ತುಂಬಾ ಚೆನ್ನಾಗಿರುತ್ತೆ ರೇಟು ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ, ನೋಡಬೇಕು. ಅವ್ರು ಅಂದರು ಪಾಪ ಈ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ಹಾಕ್ತೀವಿ, ಬಟ್ಟು ಆ ಟೈಮಲ್ಲೇ ಕಮ್ಮಿ ಆಗಿಬಿಡುತ್ತೆ ಅಂತ ಇದ್ರು. ನೋಡಿ ಸೌತೆಕಾಯಿ ತೋಟ ಅಲ್ಲೇ ಪಕ್ಕದಲ್ಲೇ ಇದಿತ್ತು, ಏನಪ್ಪ ಅದು ಟೊಮೊಟೊ ತೋಟ. ಅದು ಇದು ಬೇರೆಯವ್ರದ್ದು ಫ್ರೆಂಡ್ಸ್, ಇದು ನಮಗೆ ಗೊತ್ತಿರೋದಲ್ಲ. ಬಟ್ ನಾವಲ್ಲಿ ಹೋದಾಗ ಒಂದು ವಿಡಿಯೋ ತೊಗೊಳೋದಾ ಅಂತ ಕೇಳಿದ್ವಿ.
ಯಾರು ಇಲ್ವಾ ಅಲ್ಲಿ? ಯಾರು ಇಲ್ವಾ?
ಮತ್ತು ಇದು ಆಪಲ್ ಟೊಮೊಟೊ, ಹೈಬ್ರಿಡ್ ಟೊಮೊಟೊ ಅಂತಾರಲ್ಲ ಅದು ಇದು ತಗೊಳ್ಳಿ ಅದಕ್ಕೇನಂತೆ ಪರವಾಗಿಲ್ಲ ಅಂತ ಹೇಳಿದ್ರು.
ಕೇಳ್ದ? ಮತ್ತೆ
ಹಾಗಾಗಿ ವಿಡಿಯೋ ಮಾಡ್ಕೊಂಡ್ವಿ.
ಬಾ.
ಹಾಗೆ ಒಂದು ಸ್ವಲ್ಪ ಒಂದು ತಿನ್ನೋದಕ್ಕೆ ಅಂತ ಒಂದು ಸ್ವಲ್ಪ ಟೊಮೊಟೊನು ಕಿತ್ಕೊಂಡೆ ನಾನು ಅವ್ರನ್ನ ಕೇಳಿ. ಪರವಾಗಿಲ್ಲ ಕಿತ್ಕೊಳ್ಳಮ್ಮ, ತಿನ್ನೋದಕ್ಕೆ ತಾನೇ, ಏನೂ ಆಗಲ್ಲ ಪರವಾಗಿಲ್ಲ ಅಂತ ಹೇಳಿದ್ರು. ದುಡ್ಡು ಕೊಡೋ ನಮ್ಮನೇಲಿ ದುಡ್ಡು ಕೊಡ್ತೀನಿ ಅಂದರು. 1 kg 2 kg ಕೊಡಿ ಅಂದರು. ಪರವಾಗಿಲ್ಲ ಸರ್, ಅದರಲ್ಲಿ ಏನಂತೆ ಕಿತ್ಕೊಳ್ಳಿ ಪರವಾಗಿಲ್ಲ, 1 kg ಅಷ್ಟು ನಿಮ್ಗೆ ಎಷ್ಟು ಬೇಕೋ ಕಿತ್ಕೊಳ್ಳಿ ಅಂತ ಹೇಳಿದ್ರು. ನಾವು ತುಂಬಾ ಕಿತ್ಕೊಳ್ಳಿಲ್ಲ ಫ್ರೆಂಡ್ಸ್, ಒಂದು ಅರ್ಧ kg ಅಷ್ಟು ಕಿತ್ಕೊಂಡೆ ನಾನು. ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆಂದ ಬಿಟ್ಟಿದೆ ಹಣ್ಣು ಅಂತ ನೋಡಿ ಪಾಪ. ಆದರೆ ಇವಾಗ ರೇಟ್ ಇಲ್ಲ ಫ್ರೆಂಡ್ಸ್, ತುಂಬ ರೇಟ್ ಕಮ್ಮಿ ಆಗಿಬಿಟ್ಟಿದೆ. ಬೆಳೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ನಿಜವಾಗ್ಲೂ, ಬಟ್ ರೇಟ್ ಕಮ್ಮಿ ಆಗಿದೆ. ನಿಜವಾಗ್ಲೂ ನಮಗೆ ಒಂಥರ ಬೇಜಾರಾಯಿತು. ಎಷ್ಟು ಚೆನ್ನಾಗಿದೆ ಗೊತ್ತಾ ಹಣ್ಣೆಲ್ಲ ನೋಡಿ. ಅಷ್ಟೊಂದು ಅರ್ಧ kg ಅಷ್ಟು ನಾನು ಕಿತ್ಕೊಂಡೆ ಅಷ್ಟೇ, ಮತ್ತೇನು ಜಾಸ್ತಿ ಕಿತ್ಕೊಳ್ಳಿಲ್ಲ friends. Thank you for watching friends, thank you.